ನಮಸ್ಕಾರಪ್ಪ, ಇದು ಗಾಡಿ ಹಾಕೋ ಪ್ರಾಬ್ಲಮ್ ಕೂಡ ಆಗೈತಿ ನೋಡ್ರಿಪ್ಪ ಸ್ವಲ್ಪ.
ಹೌದು, ಏನಾಯ್ತ್ರಿ?
ಏನ್ ನೋಡ್ರಿ, ನೀವೇ ಚೆಕ್ ಮಾಡ್ರಿ, ಗೊತ್ತಾಗತ್ತಿಲ್ಲ ಯಾಕ ತಂಪಿಗೆ ಏನೋ ಪ್ರಾಬ್ಲಮ್ ಆಗಿರ್ಬೇಕ.
ಹಾ, ನೋಡ್ತಾರೆ. ನೋಡ್ಬೇಕು, ಈಗ ಚೆಕ್ ಮಾಡ್ಬೇಕು ಏನಾಗೈತೆ ಅಂತೇಳಿ.
ನೋಡ್ರಿ ಮೇಸ್ತ್ರಿ, ಎಷ್ಟೊತ್ತಾಕೈತಿ ನೋಡ್ರಿ, ಚೆಕ್ ಮಾಡಿ ಹೇಳ್ರಿ ನಂಗ.
ಒಂದ್ ಅರ್ಧ ತಾಸ್ ಬಿಟ್ಟು ಬರ್ರಿ, ಏನಾಗೈತೆ ನೋಡಿ ಚೆಕ್ ಮಾಡಿ ನಾ ರೆಡಿ ಮಾಡ್ಕೊಡ್ತೇನೆ ನಿಮ್ಗೆ.
ಆಯ್ತ್ರಿ.
ನಡಿ ದೋಸ್ತ, ಇನ್ನೂ ಅರ್ಧ ತಾಸ ಆಕತ್ತಂತಾರ ಅವ್ರೆ. ಅಲ್ಲಿ ಮನೆ ಚಾರ ಕುಡ್ಕೊಂಡ್ ಬರೋಣ ಹೋಗಿ.
ಆಯ್ತ್ ನಡಿಲಿಪ್ಪ, ಮಳಿನೂ ಹತ್ತೈತಿ.
ಅದ ನಡಿ ಮಗ, ಕುಡ್ ಬರೋಣ ನಡಿ. ಕಡೆ ಚಾ.
ಚಾ ಕೊಡಪ್ಪ. ದೋಸ್ತ, ನೀ ಇಲ್ಲಿ?
ನಾನ ಟೀ ಪಾಯಿಂಟ್ ಹಾಕಿನಿ. ನೋಡಿ ದೋಸ್ತ, ಒಂದ್ ಟೈಮ್ನ್ಯಾಗ SSLC topper ಅವ.
ಹೌದು.
ಹಾ, ಈ ನೋಡ್ರಿ ಟೀ ಪಾಯಿಂಟ್ ಹಾಕೊಂಡು ಕುಂತಾನ. ಇವ್ರ ಹಣೆ ಬರಹ ಬಿಡ ದೋಸ್ತ, ಏನ್ ಮಾಡ್ತಿ?
ಏನ್ ದೋಸ್ತ, ಆರಾಮದಿ? ದೋಸ್ತ, ನೀ ಆರಾಮದಿ?
ಆರಾಮ್ ದೋಸ್ತ, ನೀ ಹೆಂಗಿದೆ? ಚಾ ಹೆಂಗೈತೆ?
ಚಲೋ ಐತಲ್ಲ? ನಂಗ ಕೆಲ್ಸದ ಬಗ್ಗೆ ಏನೋ ಮಾತಾಡತ್ತಿದ್ರಿ. ಸೊ ನೀ ಎಷ್ಟ್ ದುಡಿದಿಪ್ಪ ಹಂಗಾರ?
ನಾ ಒಂದ್ 20,000 ದುಡಿತೇನೆ.
ದೋಸ್ತ, ನೀ ಎಷ್ಟ್ ದುಡಿತಿ?
ದೋಸ್ತ, ಒಂದ್ 30,000 ಐತಿ ದೋಸ್ತ.
ನಾ ಎಷ್ಟ್ ದುಡಿಬೋದು ಹೇಳ? 50,000 ರೂಪಾಯಿ ದುಡಿತೇನೆ ನಾ. ಸೊ ನನ್ನ ಮಾತು ಹೇಳ್ತೀನಿ ಕೇಳ, ಕೆಲ್ಸ ಯಾವ್ದು ಅನ್ನೋದು ಮುಖ್ಯ ಅಲ್ಲ, ಕೆಲ್ಸ ಯಾವ್ದಾರ ಇರ್ಲಿ, ನಾವ್ ನಿಯತ್ಲೆ ಕಷ್ಟಪಟ್ಟು ದುಡಿಯತ್ತೆ ಅನ್ನೋದು ಮುಖ್ಯ. ನಿನ್ ಕೆಲ್ಸ ನಿನಗೆ ಇಂಪಾರ್ಟೆಂಟ್, ನಿನ್ ಕೆಲ್ಸ ನಿನಗೆ ಇಂಪಾರ್ಟೆಂಟ್, ನಾ ಮಾಡೋ ಕೆಲ್ಸ ನನಗೆ ಇಂಪಾರ್ಟೆಂಟ್. ನಾವೇನ್ ಕಳು ಮಾಡತ್ತಿಲ್ಲ, ತುಡು ಮಾಡತ್ತಿಲ್ಲ, ನಿಯತ್ಲೆ ದುಡಿಯಾತೇವಿ. ಯಾವ್ದೇ ಆಗ್ಲಿ ಯಾವ್ದೇ ಆಗ್ಲಿ, ಕೆಲ್ಸದ ಬಗ್ಗೆ ಹೇಳಕ್ ಮಾತಾಡಕ್ ಹೋಗ್ಬೇಡ್ರಿ, ಅರ್ಥ ಮಾಡ್ಕೊಡ್ರಿ.
ನಾವ್ ಮಾತಾಡಿ ತಪ್ಪಾತ್ ನೋಡಪ್ಪ.
ಆ ದೋಸ್ತ, ದೋಸ್ತ, ಸಾರಿ ದೋಸ್ತ.
ಸಾರಿ ದೋಸ್ತ.
ನೀ ಯಾವ್ದಾರ ಕೆಲಸ ಮಾಡ ದೋಸ್ತ, ನಿಯತ್ತಾಗಿ ಮಾಡ್ತಿಯಲ್ಲ, ಅದು ಖುಷಿ ಆದ ದೋಸ್ತ ನನಗೆ.
ಯಾರನ್ನೇ ಆಗಲಿ ಮಾಡುವ ಕೆಲಸದಿಂದ ಅಳೆಯಬಾರದು, ಅವರವರ ಕೆಲಸ ಅವರಿಗೆ ಮುಖ್ಯ.
ನಮಸ್ಕಾರ ರೀ ನಮ್ಮೆಲ್ಲ ಬಂಧುಗಳಿಗೆ. ಇವತ್ತಿನ ವಿಡಿಯೋ ಮಾಡಿದ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡಾಕ ನಮಗ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಒಂದ್ ಡನ್ ಅಂತ ಒಂದ್ ಗಂಟೆ ಹೊಡಿರಿ.